ಬಗ್ಗೆ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಹೊಳೆಹೊನ್ನೂರಿನ
ಅಣ್ಣ, ಇನ್ನೊಂದು ಸ್ಟೆಪ್ ಎಲ್ಲ ಹಿಂದೆ ಬಂದ್ಬಿಡೋಣ. ಒಂಚೂರು ಹಿಂದೆ ಬಾ. ರಾಜ, ರಾಜ, ರಾಜ.
ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ಶ್ರೀನಿವಾಸ್ ಅವರು ವೇದಿಕೆ ಮೇಲೆ ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಓಡಾಡ್ಬೇಕಾದಾಗ ಇಲ್ಲೊಬ್ಬ ನಮ್ಮ ಒಬ್ಬ ಆಕ್ಸಿಡೆಂಟ್ ಒಬ್ಬ ತೀರ್ಕೊಂಡ್ರು, ಒಬ್ಬ ಪುಟ್ಟಪ್ಪ ಅಂತ ಹೇಳಿ. ಹಾಗಾಗಿ ಅವತ್ತೇ ಮತ್ತೆ ಅಧಿಕಾರಿಗಳು ಕರೆದು ಮತ್ತೆ ಇನ್ನೊಂದು DPR ಅನ್ನು ಮಾಡಿಸಿ ಅಲ್ಲೊಂದು ಅಂಡರ್ ಪಾಸ್ ಅನ್ನ, ಯಾಕಂದ್ರೆ ಬ್ರಿಡ್ಜ್ ಕೊಟ್ಟಾದ್ಮೇಲೆ ಅಷ್ಟು ಹತ್ರದಲ್ಲಿ ಅಂಡರ್ ಪಾಸ್ ಕೊಡಲ್ಲ. ಆದ್ರೂ ಕೂಡ ಮೊನ್ನೆ RO ಬಂದಾಗ ವಿನಂತಿಯನ್ನ ಮಾಡಿಕೊಂಡು ಅಂಡರ್ ಪಾಸ್ಗೆ ಮತ್ತೆ 8.5 ಕೋಟಿಯ ಕಾಮಗಾರಿಯ ಅಪ್ರೂವಲ್ ಕೂಡ ಈಗಾಗಲೇ ಕಳಿಸ್ಕೊಡುವಂತ ಪ್ರಯತ್ನ ಆಗಿದೆ. ಅಂಡರ್ ಪಾಸ್ ಅನ್ನು ಮಾಡಿದ್ರೆ ಆ ಸರ್ಕಲ್ ನಡೆಯುವಂತ ಈ ರೀತಿಯ ದುರಂತಗಳನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿನ್ನೆ ಕೇಂದ್ರದ ಇಂಟೆಲಿಜೆನ್ಸಿ ಟೀಮು ಮತ್ತೆ ದೆಹಲಿಯಿಂದ ಟೀಮ್ ಬಂದಿತ್ತು. ನಿನ್ನೆ ನಮ್ಮ ಕಳಸವಳ್ಳಿ ಸಿಗಂದೂರು ಸೇತುವೆ ಉದ್ಘಾಟನೆ ಬಂದಿದೆ ಈಗಾಗಲೇ. ಇಡೀ ನಮ್ಮ ರಾಜ್ಯದ ದೇಶದ ಎರಡನೇ ಅತ್ಯಂತ ಉದ್ದವಾದಂತ ಕೇಬಲ್ ಸ್ಟೇ ಟೆಕ್ನಾಲಜಿ ಇರುವಂತ ಸೇತುವೆ ಉದ್ಘಾಟನೆಯನ್ನ ಪ್ರಧಾನಮಂತ್ರಿಗಳ ಕಚೇರಿಯಿಂದಲೇ ಇಂಟೆಲಿಜೆನ್ಸಿ ಟೀಮ್ ಎಲ್ಲ ಮೊನ್ನೆ ಬಂದು ಆ ಉದ್ಘಾಟನೆಯ ಒಂದು ದಿನನೂ ಕೂಡ ಹತ್ರ ಬರ್ತಾ ಇದೆ.
ಎಷ್ಟು ವರ್ಷದ ಕನಸದು. ಸಂಜೆ 5-6 ಗಂಟೆ ಮೇಲೆ ಆ ಭಾಗದ ಒಂದು ಹೆರಿಗೆಗಾಗ್ಲಿ ಬಾಣಂತಿಯರ ತಾಯಿಂದಿರಿಗಳು ಬರ್ಲಿಕ್ಕೆ ಆಗ್ತಿದ್ದಿಲ್ಲ, ನಗರಕ್ಕೆ ಸಂಪರ್ಕನೇ ಇದ್ದಿದ್ದಿಲ್ಲ. ಆದ್ರೆ ನಿಮ್ಮ ಯಡಿಯೂರಪ್ಪನವರು MP ಇದ್ದಾಗ ಅದನ್ನ ರಾಷ್ಟ್ರೀಯ ಹೆದ್ದಾರಿಗೆ, ಗ್ರಾಮ ಪಂಚಾಯತಿ ರಸ್ತೆನ ರಾಷ್ಟ್ರೀಯ ಹೆದ್ದಾರಿ ನಂಬರ್ ಅನ್ನ ಗಡ್ಕರಿಜಿ ಕೈ ಹಿಡ್ಕೊಂಡು ಮಾಡಿಸಿ ಇವತ್ತು ಸುಮಾರು 500 ಕೋಟಿಗಿಂತ ಹೆಚ್ಚಿನ ಒಂದು ಕಳಸೋಳಿ ಸೇತುವೆ ಉದ್ಘಾಟನೆ ಆಗ್ತಿದೆ. ಇದು ಒಂದು. ಎರಡನೇದು, ಹೊಸನಗರದ ಮುಖಾಂತರ ಕೊಲ್ಲೂರು ಮೂಕಾಂಬಿಕೆಗೆ ಹೋಗ್ಬೇಕಾದಾಗ ಹೊಸನಗರದಿಂದ ಒಂದು 100 ಮೀಟರ್ ಮಾವಿನಕೊಪ್ಪ ಅಂತ ಸರ್ಕಲ್ ಇದೆ. ಅಲ್ಲಿ ಬರ್ದಾಗ 1.75 ಕಿಲೋಮೀಟರ್ದು ಸುತ್ತ ಸೇತುವೆ ಹಳೆದಿತ್ತು. ಅಲ್ಲೊಂದು ಹಳೆ ಸೇತುವೆ ಒಂದು 50 ಮೀಟರ್ ಇತ್ತು. ಅದಕ್ಕೆ ಆಲ್ಟರ್ನೇಟಿವ್ ಆಗಿ ತುಂಗಾ ನದಿಗೆ 1.75 ಕಿಲೋಮೀಟರ್ ಸುತ್ತ ಸೇತುವೆಯನ್ನ ನಿರ್ಮಾಣ ಆಗಿ ಆಲ್ರೆಡಿ ಫಿನಿಶಿಂಗ್ ಆಲ್ರೆಡಿ ಬರ್ತಾ ಇದೆ. ಅಲ್ಲಿಂದ ಮುಂದೆ ಹೋದ್ರೆ 3/4 ಕಿಲೋಮೀಟರ್, ಇದು 1.75 ಕಿಲೋಮೀಟರ್. ಅಲ್ಲಿಂದ ಮುಂದೆ ಹೋದ್ರೆ ಇನ್ನೊಂದು 3/4 ಕಿಲೋಮೀಟರ್ ಬೆಕ್ಕೋಡಿ ಸೇತುವೆ, ಅದರ ಒಂದು ನಿರ್ಮಾಣ ಕೂಡ ಆಲ್ರೆಡಿ ಪಿಲ್ಲರ್ ಆಗಿದೆ, ಅದಾಗ್ತಾ ಇದೆ. ಸುಮಾರು ಹೊಸನಗರದಿಂದ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನಕ್ಕೆ ಹೋಗಕ್ಕೆ 225 ಕರು ಬರುತ್ತೆ. ಮತ್ತೆ ಆ 35 ಕಿಲೋಮೀಟರ್ ಸಾಗ್ಲಿಕ್ಕೆ ಒಂದೊಂದು ಗಂಟೆ ಬೇಕಾಗಿತ್ತು. ಇದರಿಂದ ಈ ಬ್ರಿಡ್ಜ್ ಮಾಡಿಸಿದ್ರಿಂದ ಕೇವಲ 15 ನಿಮಿಷದಲ್ಲಿ ನೀವು ಹೊಸನಗರದಿಂದ ಆ ಒಂದು ಮಾವಿನಕೊಪ್ಪದಿಂದ ಆಡುಗೋಡಿ ಅಲ್ವಾ, ಆಡುಗೋಡಿಗೆ ಹೋಗಿ ನೇರ ರಸ್ತೆ 15 ನಿಮಿಷ ಸೇರುತ್ತೆ. ಅಂದ್ರೆ ಈ ರೀತಿ ಆ ಭಾಗದಲ್ಲಿ ಪಾಪ ಶರಾವತಿ ಮುಂದ್ಗಡೆ ಸಂತ್ರಸ್ತರೇ ಹೆಚ್ಚು. ಪಾಪ ಆ ಭಾಗದಲ್ಲಿ ಯಾವುದೇ ಏಳಿಗೆ ಆಗಿದ್ದಿಲ್ಲ. ನಮ್ಗೆ ಸಾಕಪ್ಪ ಈ ಮಲೆನಾಡು ಅನ್ನೋ ದುಸ್ಥಿತಿ ಆ ಸಂದರ್ಭದಲ್ಲಿ ಬಂದಿದ್ದಾರೆ. ಇವತ್ತು ನಮ್ಮ ಕೇಂದ್ರದ ಮೋದಿಜಿಯವರ ಒಂದು ಸಂಕಲ್ಪ ಆ ಭಾಗದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಇವತ್ತು ಆಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಗೆ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಹತ್ತತ್ರ ಒಂದು 10,000 ಕೋಟಿಯ ಕಾಮಗಾರಿ, 15,000 ಕೋಟಿ ಕಾಮಗಾರಿ ಅಲ್ವಾ, ಕಳೆದ 5-6 ವರ್ಷದ ಜಿಲ್ಲೆ ಬಂದಿದೆ ಅಂತ. ಇಡೀ ರಾಜ್ಯಕ್ಕೆ ಎಷ್ಟು ಬಂದಿರ್ಬೋದು, ಇಡೀ.